ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಪ್ರಮುಖ ಕೀರ್ತನಕಾರರ ಅಂಕಿತನಾಮಗಳ ಬಗ್ಗೆ ನೋಡೋಣ. ಯಾಕಂದರೆ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, P D O, group C, ಅದರಲ್ಲಿ ಒಂದರಿಂದ ಎರಡು ಪ್ರಶ್ನೆಗಳು ಕೇಳೇ ಕೇಳುತ್ತಾನೆ. ಆದ್ದರಿಂದ ದಯವಿಟ್ಟು ವಿಡಿಯೋನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರು ನನ್ನ ಹಿಂದಿನ ತರಗತಿಗಳನ್ನು ನೋಡಿಲ್ಲ, ದಯವಿಟ್ಟು ಎಲ್ಲ ತರಗತಿಗಳನ್ನು ನೋಡಿ. ಮುಂದೆ ಬರುವಂಥ ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತವಾಗುತ್ತದೆ. ಮೊದಲನೇದಾಗಿ ಬಸವಣ್ಣವರ ಅಂಕಿತನಾಮ ಕೂಡಲ ಸಂಗಮದೇವ. ಇದಂತೂ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಕೂಡಲ ಸಂಗಮದೇವ ಬಸವಣ್ಣನವರ ಅಂಕಿತನಾಮವಾಗಿದೆ. ಅದೇ ರೀತಿ ಅಕ್ಕಮಹಾದೇವಿಯವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಅಕ್ಕಮಹಾದೇವಿಯವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ, ನೆನಪಿರಲಿ. ಅದೇ ರೀತಿ ಅಲ್ಲಮಪ್ರಭುವರ ಅಂಕಿತನಾಮ ಗುಹೇಶ್ವರ. ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದ. ಗುಹೇಶ್ವರ ಇದು ಯಾರ ಅಂಕಿತನಾಮವಾಗಿದೆ ಅಂತ ಕೇಳಿದರೆ ಅದು ಅಲ್ಲಮಹಾಪ್ರಭುವರ ಅಂಕಿತನಾಮ ಗುಹೇಶ್ವರ, ನೆನಪಿರಲಿ. ಅದೇ ರೀತಿ ಕನಕದಾಸರ ಅಂಕಿತನಾಮವನ್ನು ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಕಾಗಿನೆಲೆ ಆದಿಕೇಶವ. ಕನಕದಾಸರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ, ಇದು ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಂತರ ಪುರಂದಾಸರ ಅಂಕಿತನಾಮ ಕೇಳಿದರೆ ಪುರಂದರ ವಿಠಲ. ಪುರಂದರ ವಿಠಲ ಅಂಕಿತನಾಮ ಪುರಂದಾಸರದು, ನೆನಪಿರಲಿ. ಅದೇ ರೀತಿ ಜಗನ್ನಾಥದಾಸರು, ಇವರ ಅಂಕಿತನಾಮ ಯಾವುದಂತ ಕೇಳಿದರೆ ಜಗನ್ನಾಥ ವಿಠಲ. ಜಗನ್ನಾಥದಾಸರ ಅಂಕಿತನಾಮ ಜಗನ್ನಾಥ ವಿಠಲ. ನಂತರ ಗೋಪಾಲದಾಸರಂತ ಬರ್ತಾರೆ, ಇವರ ಅಂಕಿತನಾಮ ಗೋಪಾಲ ವಿಠಲ. ಗೋಪಾಲ ವಿಠಲ ಅಂಕಿತನಾಮ ಯಾರು ಅಂತ ಕೇಳಿದರೆ ಅದು ಗೋಪಾಲದಾಸರದು. ನಂತರ ವಿಜಯದಾಸರ ಅಂಕಿತನಾಮ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ. ಹಯವದನ ವಿಠಲ ಎಂಬ ಅಂಕಿತನಾಮ ಹೊಂದಿದ ಹೊಂದಿದವರು ಯಾರಂತ ಕ್ವಶನ್ ಕೇಳಿದರೆ ಅದು ವಿಜಯದಾಸರು, ನೆನಪಿರಲಿ. ವಿಜಯದಾಸರ ಅಂಕಿತನಾಮ ನೆನಪಿರಲಿ, ಯಾಕಂದರೆ ಇಂಪಾರ್ಟೆಂಟು, ಹಿಂದಿನ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಅದೇ ರೀತಿ ರಾಘವೇಂದ್ರ ತೀರ್ಥ ಅಂಕಿತನಾಮ ವೇಣುಗೋಪಾಲ, ಇದು ಪ್ರಶ್ನೆಯಾಗಿದೆ. ನಂತರ ಶ್ರೀಪಾದರಾಜರ ಇವರ ಅಂಕಿತನಾಮ ರಂಗವಿಠಲ, ಇದು ಕೂಡ ಕ್ವಶನ್ ಆಗಿದೆ. ಯಾವುದೇ ಎಕ್ಸಾಮ್ ಬರ್ರಿ, ಒಂದು ಅಂಕಿತನಾಮ ಬಗ್ಗೆ ಕ್ವಶನ್ ಕೇಳ್ತಾನೆ, ಆದ್ದರಿಂದ ಎಲ್ಲ ನೆನಪಿರಲಿ. ನಂತರ ಸಿದ್ದರಾಮ ಇವರ ಅಂಕಿತನಾಮ ಇಂಪಾರ್ಟೆಂಟು. ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಯಾರ ಅಂಕಿತನಾಮ ಅಂತ ಕ್ವಶನ್ ಕೇಳಿದರೆ ಅದು ಸಿದ್ದರಾಮ ಅವ್ರದ್ದು. ಅದೇ ರೀತಿ ಚನ್ನಬಸವಣ್ಣ ಇವರ ಅಂಕಿತನಾಮ ಚನ್ನಸಂಗಯ್ಯ. ಚನ್ನಬಸವಣ್ಣವರ ಅಂಕಿತನಾಮ ಚನ್ನಸಂಗಯ್ಯ, ನೆನಪಿರಲಿ.
ನಂತರ ನರಹರಿತೀರ್ಥರು, ಇವರ ಅಂಕಿತನಾಮ ಶ್ರೀ ರಘುಪತಿ. ನರಹರಿತೀರ್ಥರ ಅಂಕಿತನಾಮ ಶ್ರೀ ರಘುಪತಿ, ಇದು ಕೂಡ ನೆನಪಿರಲಿ. ನಂತರ ವ್ಯಾಸರಾಯರ ಅಂಕಿತನಾಮ ಭಾಳ ಸಲ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದ್ದಾನೆ, ಅದು ಶ್ರೀಕೃಷ್ಣ. ಶ್ರೀಕೃಷ್ಣ ಎಂಬ ಅಂಕಿತನಾಮ ಹೊಂದಿರೋ ಕವಿ ಯಾರು ಅಂತ ಕೇಳಿದರೆ ಅದು ವ್ಯಾಸರಾಯರು. ಡಿ ವಿ ಜಿಯವರಂತೂ ಭಾಳ ಸಲ ಕ್ವಶನ್ ಆಗಿದೆ. ಮಂಕುತಿಮ್ಮ, ಮಂಕುತಿಮ್ಮ ಯಾರ ಕಾವ್ಯ, ಯಾರ ಅಂಕಿತನಾಮ ಅಂತ ಕೇಳಿದರೆ ಅದು ಡಿ ವಿ ಜಿ ಗುಂಡಪ್ಪ ಅವ್ರದ್ದು. ಇಷ್ಟೆಲ್ಲ ಅಂಕಿತನಾಮಗಳ ಬಗ್ಗೆ ನಿಮಗೆ ಮಾಹಿತಿ ಇರಬೇಕಂದ್ರು ಯಾವುದೇ ಎಕ್ಸಾಮ್ ಬರ್ರಿ, ಒಂದು ಪ್ರಶ್ನೆ ಕೇಳೇ ಕೇಳ್ತಾನೆ ಅಂಕಿತನಾಮ ಬಗ್ಗೆ. ಆದ್ದರಿಂದ ಇವನ್ನೆಲ್ಲವನ್ನು ನೋಟ್ ಮಾಡ್ಕೋರಿ. ನಾನು ನೀಡಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಹಾಗೆ ಯಾರು ಹಿಂದಿನ ತರಗತಿಗಳು ನೋಡಿಲ್ಲ ದಯವಿಟ್ಟು ನೋಡಿ, ಯಾಕಂದರೆ ಮುಂದೆ ಬರುವಂಥ ಎಲ್ಲ ಪರೀಕ್ಷೆಗಳಿಗೆ ಉಪಯೋಗವಾಗುತ್ತದೆ. ಹಾಗೆ ಯಾರು ನನ್ನ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಧನ್ಯವಾದಗಳು.